ಅಂಕೋಲ ಕಾರವಾರ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ತನ್ನ ಸ್ವಂತ ಹಣದಿಂದ ಬೇಲೆಕೇರಿ ಹಾರವಾಡ ಸಂಪರ್ಕ ಬೆಳೆಸಲು ದೋಣಿ ನೀಡಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬಹುದಿನಗಳಿಂದ ಬೇಲೆಕೇರಿ ಹಾರವಾಡ ನಡುವೆ ಸಂಚಾರಕ್ಕೆ ದೋಣಿಯ ಬೇಡಿಕೆ ಇತ್ತು. ಸಾರ್ವಜನಿಕರಿಗೆ ಅತಿ ಕಡಿಮೆ ಅಂತರದಲ್ಲಿ ಹಾರವಾಡವನ್ನ ಸಂಪರ್ಕಿಸಬಹುದಾದ ಸಮುದ್ರದ ದೂರ ಇದಾಗಿದೆ. ವರ್ಷಗಳಿಂದ ಬೇಲೆಕೇರಿ ಹಾರವಾಡ ಸಂಪರ್ಕಿಸುವ ದೋಣಿ ಇತ್ತು. ಕೆಲವು ವರ್ಷಗಳಿಂದ ದೋಣಿ ಸ್ಥಗಿತಗೊಂಡಿದ್ದು, ಈ ವಿಚಾರವನ್ನ ಸಾರ್ವಜನಿಕರು ಶಾಸಕರ ಗಮನಕ್ಕೆ ತಂದಿದ್ರು. ತಕ್ಷಣ ಸರ್ಕಾರದ ಅನುದಾನ ನೀಡಿ ದೋಣಿ ನೀಡುವುದು ವಿಳಂಬವಾಗಬಹುದು ಎಂದು ತಿಳಿದ ಶಾಸಕಿ ರೂಪಾಲಿ ನಾಯ್ಕ್ ತನ್ನ ಸ್ವಂತ ಹಣ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನೀಡಿ ದೋಣಿಯನ್ನ ಲೋಕಾರ್ಪಣೆಗೊಳಿಸಿದ್ರು. ಈ ಸಂದರ್ಭದಲ್ಲಿ ಬೇಲೆಕೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸುಧಾಕರ್ ಬಾನಾವಳಿಕರ್ ಮಾತನಾಡಿ, ಶಾಸಕಿ ರೂಪಾಲಿ ನಾಯ್ಕ್ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಇವರು ಮುಂದಿನ ದಿನದಲ್ಲಿ ಎಲ್ಲರ ಆಶೀರ್ವಾದದಿಂದ ಸಚಿವರಾಗಿ ಈ ಕ್ಷೇತ್ರಕ್ಕೆ ಬರುವಂತಾಗಲಿ ಎಂದರು. ಈ ಸಂದರ್ಭದಲ್ಲಿ ದೋಣಿಗೆ ಪೂಜೆ ಸಲ್ಲಿಸಿ ಮಾತನಾಡಿದ ರೂಪಾಲಿ ನಾಯ್ಕ್, ಈ ಕ್ಷೇತ್ರದ ಜನರು ನನ್ನನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ನಿಮ್ಮ ಸೇವೆ ಮಾಡುವ ಭಾಗ್ಯವನ್ನ ಕಲ್ಪಿಸಿದ್ದೀರಿ. ನಾನು ಅಭಿವೃದ್ಧಿಯ ವಿಚಾರದಲ್ಲಿ ಎಲ್ಲಿಯೂ ರಾಜಕಾರಣ ಮಾಡುವುದಿಲ್ಲ. ನನಗೆ ನನ್ನ ಕ್ಷೇತ್ರದ ಜನರ ಹಿತ ಮುಖ್ಯ. ಸರ್ಕಾರದ ಅನುದಾನ ಅತಿ ಹೆಚ್ಚು ತರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಕ್ಷೇತ್ರದ ಜನರ ಪ್ರೀತಿಯೇ ನನಗೆ ಶ್ರೀರಕ್ಷೆ ಎಂದರು. ಮೊಲೆಸಿಸ್ ಹಾಗೂ ಬಿಟುಮಿನ್ ಸಾಗಾಟ ಮಾಡುವ ಸಂದರ್ಭದಲ್ಲಿ ಸ್ಥಳೀಯ ಟ್ಯಾಂಕರ್ ಲಾರಿ ಮಾಲೀಕರಿಗೂ ಅವಕಾಶ ನೀಡಬೇಕು ಎನ್ನುವ ಬೇಡಿಕೆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟೆ ನೇತೃತ್ವದಲ್ಲಿ ಮಂಗಳವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಯಿತು. Karwar Ankola ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಶಾಸಕ Ganapati Ulvekar, M M C L group of company C E O H S Shetty, transport ವ್ಯವಹಾರ ಹೊಂದಿರುವ ಬೆಳಗಾವಿ ಉತ್ತರ ಕ್ಷೇತ್ರದ ಮಾಜಿ ಶಾಸಕ ಫಿರೋಜ್ ಶೇಠ್, ಲಾರಿ ಟ್ಯಾಂಕರ್ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಗಣಪತಿ ಮೂಲೆಮನೆ, ಸುರೇಂದ್ರ ನಾಯ್ಕ್ ಸೇರಿದಂತೆ ವಿವಿಧ ಟ್ರಾನ್ಸ್ಪೋರ್ಟ್ ಮಾಲೀಕರು ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಜಿಲ್ಲೆಯ ಟ್ಯಾಂಕರ್ ಲಾರಿ ಮಾಲೀಕರ ಪರವಾಗಿ ಮಾತನಾಡಿದ ಗಣಪತಿ ಮೂಲೆಮನೆ, ಬಿಟುಮಿನ್ ಹಾಗೂ ಮೊಲೆಸಿಸ್ ಸಾಗಾಟದ ಸಂದರ್ಭದಲ್ಲಿ ಜಿಲ್ಲೆಯ ಟ್ಯಾಂಕರ್ ಲಾರಿ ಮಾಲೀಕರಿಗೂ ಅವಕಾಶ ನೀಡಬೇಕು. ಜಿಲ್ಲೆಯಲ್ಲಿ ನೂರೈವತ್ತು ಟ್ಯಾಂಕರ್ ಲಾರಿಗಳಿದ್ದು, ಇದನ್ನ ನಂಬಿಕೊಂಡು ಐದುನೂರು ಕುಟುಂಬಗಳು ಜೀವನ ನಡೆಸುತ್ತಿವೆ. ಎಲ್ಲ ಅವರದ್ದೇ ಟ್ಯಾಂಕರ್ ಮೂಲಕ ಸಾಗಾಟ ಮಾಡುತ್ತಿದ್ದಾರೆ. ನಮ್ಮ ಲೋಕಲ್ ಟ್ಯಾಂಕರ್ ಪಡೆದುಕೊಂಡು ನಿಗದಿತ ಬಾಡಿಗೆ ನೀಡುವಂತೆ ಆಗ್ರಹಿಸಿದ್ರು.
ಇದರಲ್ಲಿ ನಾವು ಏನ್ ಕೇಳ್ತಾ ಇದೀವಿ ಅಂದ್ರೆ, ಎರಡೂವರೆ ರೂಪಾಯಿ ಪರ್ ಕಿಲೋಮೀಟರ್ ಕೊಟ್ಟರೆ ಮಾತ್ರ ನಮ್ಮವರು ಬದುಕಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ನಮ್ಮ ಗಮನಕ್ಕೆ ತರ್ತೀವಿ. ಬಾಯ್ಲರ್ ಅಲ್ಲಿ ಬೆಂಕಿ ಹಾಕಿ ಸುಡ್ಬೇಕಾಗತ್ತೆ. ಕಮ್ಮಿ ಅಂದ್ರೆ ಮೂರು ಸಾವಿರ ರೂಪಾಯಿ ಪೇರ್ ಒಂದು ಟ್ರಿಪ್ ಅಲ್ಲಿ ಕಟ್ಟಿಗೆ ಜಾಸ್ತಿ ಹೋಗುತ್ತೆ, ಎರಡೂವರೆ ಸಾವಿರ ರೂಪಾಯಿ ಪೇರ್ ಡೀಸೆಲ್ ಜಾಸ್ತಿ ಹೋಗುತ್ತೆ ಪಂಪನ್ನು ಚಾಲು ಮಾಡಕ್ಕೆ. ಆ ದೃಷ್ಟಿಯಿಂದ ಅದಕ್ಕೆ ಎರಡು ರೂಪಾಯಿ ಹದಿನೈದು ಪೈಸೆ per ton per kilometre ಖರ್ಚು ಬರುತ್ತೆ. ಅದಕ್ಕೆ ನಾವು ಏನ್ ಮಾಡಿದ್ವಿ ಕೇಳಿದ್ರೆ, ಮೂರು ರೂಪಾಯಿ ಇಪ್ಪತ್ತೈದು ಪೈಸಾ ಪೆರ್ ಟನ್ ಪೆರ್ ಕಿಲೋಮೀಟರ್ ಕೊಟ್ರೆ ನಮ್ಮ ಟ್ಯಾಂಕರ್ನ ಓನರ್ಗಳು ಬದುಕಲಿಕ್ಕೆ ಸಾಧ್ಯ ಅನ್ನುವಂಥ ದೃಷ್ಟಿಯನ್ನು ನಾನು ಹೇಳ್ತಾ ಇದ್ದೀನಿ. ಇವರು ಟ್ರಾನ್ಸ್ಪೋರ್ಟರ್ಸ್ ಗಳಿಗೆ ಅವ್ರು ಯಾವ ರೇಟ್ ಅಲ್ಲಿ ತಗೊಳ್ತೇವೆ ಅಂತ ನಾನು ಕೇಳ್ತಾ ಇಲ್ಲ. ಅವರು ಅವರಿಗೆ ಬೇರೆ ರೇಟ್ ಇರ್ಬೋದು, ಬಟ್ ನಮಗೆ ಈ ರೇಟ್ ಅನ್ನು ಕೊಟ್ಟರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ. ಈ ರೋಡಲ್ಲಿ ಒಂದು ಟೋಲ್ ಪಾಸ್ ಮಾಡುವಾಗ ಏಳ್ನೂರ ಎಂಬತ್ತರಿಂದ ಒಂಬೈನೂರು ರೂಪಾಯಿ ಚಿಲ್ಲರೆ ಒಂದು ಟೋಲ್ಗೆ ಪಾಸ್ ಆಗುತ್ತೆ ಸರ್. ಒಂದು ಹತ್ತು ಟೈರ್ ಗಾಡಿ ಒಂದು ಟೋಲ್ಗೆ ಪಾಸ್ ಆಗ್ಬೇಕಂದ್ರೆ ಆಲ್ರೆಡಿ ಇಲ್ಲಿಂದ ನಮಗೆ ಬೆಳಗಾವಿ ಹೋಗ್ಬೇಕಂದ್ರೆ ನಾಲ್ಕು ಐದು ಟೋಲ್ಗಳು ಸಿಗುತ್ತೆ. ಮತ್ತೆ ರೋಡ್ಗಳಲ್ಲಿ ಟೈರ್ ಮೇಂಟೆನೆನ್ಸ್ ಎಲ್ಲ ತುಂಬಾ ಇರುತ್ತೆ, ರೋಡ್ಗಳು ಸರಿ ಇಲ್ಲ ಸರ್. ಆಲ್ರೆಡಿ ಯಲ್ಲಾಪುರದಿಂದ ಅಂಕೋಲಕ್ಕೆ ನಾಲ್ಕೂವರೆ ಗಂಟೆ ಹೋಗುತ್ತೆ, ಅದರಲ್ಲಿ ಡೀಸೆಲ್ ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ. ಹಾಗಾಗಿ ನಾನು ನಿಮ್ಮ ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಎಲ್ಲ ಟ್ರಾನ್ಸ್ಪೋರ್ಟರ್ಸ್ ಅಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ಡಾಂಬರಿಗೆ ನಮಗೆ ಮೂರು ರೂಪಾಯಿ ಇಪ್ಪತ್ತೈದು ಪೈಸೆ ಪರ್ ಟನ್ ಕಿಲೋಮೀಟರ್ ಕೊಡಿ, ಇದಕ್ಕೆ ಮಲಾಸಿಸ್ಗೆ ಎರಡೂವರೆ ರೂಪಾಯಿ ಪರ್ ಟನ್ ಕಿಲೋಮೀಟರ್ ಅನ್ನು ಕೊಟ್ಟರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈಗ I M C ಅವರು ಅವರು ನೂರು ಗಾಡಿ ಇದೆ, ನಮ್ದು ಐವತ್ತು ಗಾಡಿ ತಗೊಳ್ಳಿ. ಎಚ್ ಆರ್ ಶೆಟ್ಟರ್ ಅವರು ನೂರು ಗಾಡಿ ಇದ್ರೆ ನಮ್ದು ಒಂದು ನೂರ ಐವತ್ತು ಗಾಡಿ ತಗೊಳ್ಳಿ. ನಮ್ಮ ಗಾಡಿನ ಸಮ ಅರ್ಧ ಗಾಡಿನ ತಗೊಳ್ಳಿ ಅಂತ ಹೇಳ್ತೀವಿ ಬಿಟ್ಟರೆ ನಿಮ್ಮ ಗಾಡಿನ ಪೂರ ಬಂದ್ ಮಾಡಿ ನಮ್ಮಲ್ಲಿ ಬರದೇ ಇರಿ, ನಮ್ಮ ಜಿಲ್ಲೆಯನ್ನು ನೀವು ಕಾಲಿಡಬೇಡಿ ಅಂತ ನಾವು ಎಲ್ಲೂ ಹೇಳ್ತಾ ಇಲ್ಲ. ನಮಗೂ ಕೂಡ ನಮ್ಮ ಜಿಲ್ಲೆ ಇಂಪ್ರೂವ್ಮೆಂಟ್ ಆಗಬೇಕು, ನಮಗೂ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಆಗಬೇಕು, ಕಂಪನಿಗಳು ಬರಬೇಕು, ಉದ್ಯೋಗ ಲೋಕಲ್ ಸಿಗಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಯಾವಾಗ ಮನುಷ್ಯ ಈ ಮಟ್ಟಕ್ಕೆ ಇಳಿತಾನೆ ಕೇಳಿದ್ರೆ ಅವನಿಗೆ ಪೂರೈಸುವುದಿಲ್ಲ, ಅವನು ಸೋತು ಹೋಗ್ತಾನೆ, ಅವನು ಸಾಯುವಂತ ಪರಿಸ್ಥಿತಿ ಬಂದಾಗ ಈ ಮಟ್ಟಕ್ಕೆ ನಾವು ಬರ್ತೀವಿ, ಬಿಟ್ಟಿಲ್ಲ ಈ ಮಟ್ಟಕ್ಕೆ ಬರುವಂತ ಸ್ಥಿತಿಯಲ್ಲಿ ನಾವಿಲ್ಲ. ಅದರಲ್ಲೂ ಸ್ಪೆಷಲಿ ಉತ್ತರ ಕನ್ನಡದವರು ಈ ರೀತಿ ಬರೋದೇ ಇಲ್ಲ.
ಕರ್ವರ ಬಂದರು ಮೂಲಕ ಸಾಗಾಟವಾಗುವ ಮೊಲೆಸಿಸ್ ಹಾಗೂ ಬಿಟುಮಿನ್ ಸಾಗಾಟದಲ್ಲಿ ನಮಗೂ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿ ಹಟ್ಟಿಕೇರಿ ಟೋಲ್ಗೇಟ್ ಬಳಿ ಟ್ಯಾಂಕರ್ ಲಾರಿಗಳನ್ನು ತಡೆದು ಪ್ರತಿಭಟನೆ ನಡೆಸಲಾಯಿತು. ಆಗ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಈ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ರು. ಹತ್ತು ದಿನಗಳ ಕಾಲಾವಕಾಶ ನೀಡಿದ್ರು. ಸುಮಾರು ಐದು ದಿನಗಳ ಹಿಂದೆ ಸಭೆ ನಡೆದಿದ್ರೂ ಸಭೆಯಲ್ಲಿ ಯಾವುದೇ ಇತ್ಯರ್ಥ ಆಗಿರಲಿಲ್ಲ. ಹೀಗಾಗಿ ಮಂಗಳವಾರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಚರ್ಚಿಸಲಾಯಿತು. ಸಭೆಯಲ್ಲಿದ್ದ ಕೆಲ ಟ್ರಾನ್ಸ್ಪೋರ್ಟರ್ಗಳು ಅಂಕೋಲಾ ಬಳಿ ತಮ್ಮ ಟ್ಯಾಂಕರ್ ಲಾರಿಗಳ ಮೇಲೆ ಕಲ್ಲಿನಿಂದ ದಾಳಿ ನಡೆಸಿ ಹಾನಿಪಡಿಸಲಾಗಿದೆ. ಈ ಕುರಿತು ಪೊಲೀಸ್ ದೂರು ಕೂಡ ದಾಖಲಾಗಿದೆ ಎಂದು ಗಮನ ಸೆಳೆದರು.
ಉಗಾರ್ ಶುಗರ್ಸ್ ಇಂದ ಲೋಡಾಗಿ ಬಂದಿದ್ರು. ಉಗಾರ್ ಶುಗರ್ಸ್ ಇಂದ ಲೋಡಾಗಿ ಬಂದು ಅಂಕೋಲಾ ಕ್ರಾಸ್, ಅಂಕೋಲಾ ಇಂದ ನಮಗೆ ರೈಟ್ಗೆ ಅಂಕೋಲಾ ಕ್ರಾಸ್ ಟರ್ನ್ ಆಗ್ತೀವಲ್ಲ, ಟರ್ನ್ ಆಗ್ಲಿಕ್ಕೆ ಇನ್ನೊಂದು ಎರಡು ಕಿಲೋಮೀಟರ್ ಇದ್ದಂಗೆ ಗಾಡಿಗೆ ಕಲ್ಲು ಹೊಡೆದಿದ್ದಾರೆ ಮೇಡಮ್. ಆ ಕಲ್ಲು ಹೊಡೆದಿರೋ ಕಲ್ಲು ಸಮೇತ ಇವರು ಎತ್ಕೊಂಡಿದ್ದಾರೆ.
ಮಿಸ್ಟರ್ ಸಾಚೆ ಸಾಹೇಬ್ ಎಫ್ I R ಮಾಡಿ ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ?
ಆಯ್ತು, ಹೌದು ಸರ್, ಕೊಟ್ಟಿದ್ದೀವಿ.
ಏನಾದರೂ ಆ್ಯಕ್ಷನ್ ಆಗಿದೆಯಾ?
ಅದು ಆಕ್ಷನ್ ಏನೋ ಇಲ್ಲ.
ಆಯಿತು ಆಯಿತು.
ಎಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಿ?
ಅಂಕೋಲಾ ಸ್ಟೇಷನ್.
ಆಯ್ತು, ಅಷ್ಟೇ ವಿಷಯ.
ಆದರೆ ಗಣಪತಿ ಮೂಲಿಮನಿ ತಾವ್ಯಾರೂ ಕಲ್ಲೆಸೆದಿಲ್ಲ, ಬದಲಾಗಿ ಟ್ಯಾಂಕರ್ ನಿಲ್ಲಿಸಿ ಪ್ರತಿಭಟನೆ ಮಾಡಿದ್ದು ಹೌದು ಎಂದು ಹೇಳಿದರು.
ಇಲ್ಲಿ ನಮ್ಮ ಬೈತ್ಕೋಲ್ ಪೋರ್ಟಲ್ಲಿ ಬಹಳ ವರ್ಷದ ಮೊದಲಿಂದಲೂ ಕೂಡ ಡಾಂಬರ್ ಮತ್ತು ಮೊಲಾಸಿಸ್ ಹೊಡಿತಾ ಇದ್ರು. ಈ ಲೋಕಲ್ ಜನರಿಗೆ ಈಗ ಒಂದು ಎರಡು ಟ್ರಕ್ ಇದ್ದವರಿಗೆ ಅದನ್ನು ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳಿ ನಮ್ಮ ಊರಿನವರೆಲ್ಲ ತುಂಬಾ ಗೊಂದಲದಲ್ಲಿದ್ದಾಗ ಅದನ್ನು ಸರಿಪಡಿಸ್ಬೇಕು ಅನ್ನೋದು ಓನರ್ಗೆ ಕರೆಸ್ಕೊಂಡು ಇವತ್ತು ಮಾತಾಡ್ಬೇಕು ಅನ್ನೋದು ಒಂದು ಹಂತದಲ್ಲಿ ಡಿ ಸಿ ಅವರ ನೇತೃತ್ವದಲ್ಲಿ ಇವತ್ತು ಡಿ ಸಿ ಆಫೀಸಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡಿಸ್ಕೊಂಡು, ಯಾವುದು ನಾವು ಯಾವತ್ತೂ ಆ ಓನರ್ನ ಮುಖನೇ ನೋಡಿಲ್ಲ, ಯಾರು ಇಲ್ಲಿ ಏನ್ ಮಾಡ್ತಿದ್ರು ಅನ್ನೋದು, ಅವರೆಲ್ಲ ಓನರ್ಸ್ಗಳು ಬಂದು ಮತ್ತೆ ಟ್ರಾನ್ಸ್ಪೋರ್ಟ್ಸ್ಗಳು ಎಲ್ಲರೂ ಕೂಡ ಬಂದ್ಕೊಂಡು ಇವತ್ತು ಮಾತುಕತೆ ನಡೆದಿದೆ. ಅವರು ಅವ್ರು ಹೇಳಿದ ಮಾತಿಗೆ ಅಷ್ಟೇ ರೇಟ್ ಕೊಡ್ತೇವೆ ಅಂತ ಹೇಳಿಲ್ಲ, ಆದ್ರೂ ಏನೋ ಒಂದು ಸ್ವಲ್ಪ ಹಂತದಲ್ಲಿ ಅವರನ್ನ ಏನು ಕಷ್ಟಪಡ್ತಾ ಇದ್ದಾರೆ, ಅವರಿಗೆ ಅಲ್ಲೇ ಲೆಕ್ಕದಲ್ಲಿ ತಗೊಂಡು ಹೋಗ್ತೀವಿ ಅನ್ನೋದೊಂದು ಮಾತನ್ನು ಈ ಓನರ್ಸ್ ಎಲ್ಲ ಮಾತು. ಅಂದ್ರೆ ಹೆವಿ ವೆಹಿಕಲ್ ಆದ್ರೆ ಅವರಿಗೆ ತಗೊಂಡ್ ಬರ್ಲಿಕ್ಕೆ ಅದ್ರಲ್ಲಿ ಎಷ್ಟೋ ಹಾಕಿದ್ರು ಮಾಲ್ ಕೂಡ ಟನ್ನಿಗೆ ಅಷ್ಟೇ ಇರುತ್ತೆ ರೇಟ್. ಆ ಲೆಕ್ಕದಲ್ಲಿ ಅದು ಹೆವಿ ವೆಹಿಕಲ್ ಗಳನ್ನ ಅದು ಬೇಡ ಅಂತ ಹೇಳ್ತಾ ಇರೋದು, ಎಲ್ಲ ಕಡೆ ಇದು ಮಾಡಿದ್ದಾರೆ ಅಂತ ಹೇಳಿಕ್ಕೆ ಅವರನ್ನು ಓನರ್ಸ್ ಜನ ಅದನ್ನ ಮಾಡ್ತಾ ಇದ್ದಾರೆ. ಆದಷ್ಟು ಲೋಕಲ್ನವ್ರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ನಾವು ಎಂಟ್ರಿ ಆಗಿದ್ದೇವೆ. ಹೆಚ್ಚಿನದಾಗಿ ತುಂಬಾ ವರ್ಷದಿಂದ ಗಾಡಿಗಳು ನಡೀತಾ ಇರ್ಬೇಕಾದ್ರೆ ಲೋಕಲ್ನವ್ರು ಇರಬೇಕು, ಲೋಕಲ್ನವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು. ಮತ್ತು ಮತ್ತೆ ಅವ್ರು ನಮ್ಮವ್ರದ್ದೇನು ಕಂಪ್ಲೇಂಟ್ ಇತ್ತಂದ್ರೆ, ಯಾರು ಓನರ್ಸ್ಗಳು ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ ಅವರು ಅವ್ರದ್ದೇ ಆದ ಗಾಡಿಗಳನ್ನು ತಗೊಂಡು ಮಾಡ್ತಾ ಇದ್ದಾರಂತ, ಅದನ್ನು ಕಡಿಮೆ ಮಾಡಿ, ಕಡಿಮೆ ಮಾಡೋದಿಲ್ಲ, ಅವರಿಗೂ ಅವಕಾಶ ಕೊಡಿ, ಅವ್ರದ್ದೇ ಓನರ್ ಜನರ ಗಾಡಿಗಳಿರ್ಲಿ, ಜೊತೆಯಲ್ಲಿ ನಮ್ಮದೇ ಒಂದು ಗಾಡಿಗಳು ಸಹ ನಾವು ಲೋಕಲ್ನವ್ರದ್ದು ಬಹಳ ತಗೊಳ್ಬೇಕು ಅನ್ನೋದು ಒಂದು ಮಾತಿರೋದ್ರಿಂದ ಅದನ್ನು ಸಹ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ತಕ್ಷಣ ಒಂದೇ ದಿವಸ ಪೇಮೆಂಟ್ ಮಾಡಿ ಕೂಡ ಮಾಡ್ತಾರೆ ಅನ್ನೋದನ್ನು ಕೂಡ ಅವರು ಹೊರಸ್ ಬಂದವರು ಕೆಲವರು ಒಪ್ಕೊಂಡಿದ್ದಾರೆ.
ಮಾತುಕತೆಯ ಕೊನೆಯಲ್ಲಿ ಪ್ರಮುಖ ಎಕ್ಸ್ಪೋರ್ಟರ್ ಹಾಗೂ ಟ್ರಾನ್ಸ್ಪೋರ್ಟರ್ನವರು ಸ್ಥಳೀಯ ಕೆಲ ಟ್ಯಾಂಕರ್ಗಳಿಗೂ ಅವಕಾಶ ನೀಡುವ ಭರವಸೆ ನೀಡಿದ್ದಲ್ಲದೆ ಮೊಲೆಸಿಸ್ಗೆ ಪ್ರತಿ ಕಿಲೋಮೀಟರ್ಗೆ ಪ್ರತಿ ಟನ್ಗೆ ಎರಡು ಪಾಯಿಂಟ್ ಹತ್ತು ರೂಪಾಯಿ ಹಾಗೂ ಬಿಟುಮಿನ್ಗೆ ಪ್ರತಿ ಕಿಲೋಮೀಟರ್ ಪ್ರತಿ ಟನ್ಗೆ ಎರಡು ಪಾಯಿಂಟ್ ಎಪ್ಪತ್ತೈದು ರೂಪಾಯಿ ನೀಡಲು ಒಪ್ಪಿದ್ದಾರೆ. ಒಂದು ಕಡೆ ನಲವತ್ತೆಂಟು ಗಂಟೆಗೂ ಅಧಿಕ ಸಮಯ ನಿಂತರೆ ಪ್ರತಿದಿನ ಹಾಲ್ಟಿಂಗ್ ವೆಚ್ಚ ಎಂದು ಮೂರು ಸಾವಿರ ರೂಪಾಯಿ ನೀಡಲು ಕೂಡ ಒಪ್ಪಿದ್ದಾರೆ ಎಂದು ಸಭೆಯ ನಂತರ ಗಣಪತಿ ಮೂಲಿಮನೆ ಪತ್ರಿಕೆಗೆ ತಿಳಿಸಿದರು.
ನಾವು ಇಲ್ಲಿ ಆಲ್ರೆಡಿ ನಾವು ಉತ್ತರ ಕನ್ನಡದ ಅಂಕೋಲ ಮತ್ತು ಕಾರವಾರ ತಾಲೂಕಿನಲ್ಲಿ ಆಲ್ರೆಡಿ ಭೂಮಿಯನ್ನು ನಿರಾಶ್ರಿತಿದ್ದೀವಿ. ನಿರಾಶ್ರಿತಿದ್ದು ಕೆಲವರು ಲಾರಿಗಳನ್ನು ಕಮ್ಮಿ ಮಾಡ್ಕೊಂಡಿದ್ದಾರೆ. ಏನು ಹತ್ತು ಟೈರು ಹನ್ನೆರಡು ಚಕ್ರದ ವೆಹಿಕಲ್ಗಳನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಂದಂಥ ಎಕ್ಸ್ಪೋರ್ಟರ್ಸ್ಗಳು ಏನು ಮಾಡಿದ್ದಾರೆ, ಈ ಬಿಟೋಮಿನ್ಸ್ ಮತ್ತೆ ಮಲಾಸೆಸ್ನವರು ಅವರದೇ ಆದಂಥ ನಲವತ್ತು ಐವತ್ತು ವೆಹಿಕಲ್ಗಳನ್ನು ಇಟ್ಕೊಂಡು ಅವರದೇ ಆದಂಥ ಸ್ವಂತ ಟ್ರಾನ್ಸ್ಪೋರ್ಟಿಂಗ್ ಮಾಡಿ ಕಡಿಮೆ ಬಾಡಿಗೆ ಅವ್ರು ಹೊಡಿತಾ ಇದ್ದಾರೆ. ನಾವೇನು ಕೇಳ್ತಾ ಇದೀವಿ, ನಿಮ್ಮ ವೆಹಿಕಲ್ ಎಷ್ಟಿದೆಯೋ ಅದ್ರ ಅರ್ಧ ವೆಹಿಕಲ್ ಅನ್ನು ನಮ್ಗೆ ತಗೊಳ್ಳಿ, ನಮ್ದು ಅರ್ಧ ವೆಹಿಕಲ್ ಲೋಡ್ ಕೊಡಿ, ಮತ್ತೆ ನಮಗೆ ಒಂದು ಬಾಡಿಗೆಯನ್ನು ನಿಗದಿತ ಬಾಡಿಗೆಯನ್ನು ಕೊಡಿ ಅನ್ನುವಂಥ ಮಾತನ್ನು ನಾವು ಅವ್ರ ಹತ್ರ ಕೇಳಿದ್ವಿ. ನಾವು ಬೇರೆ ಕಿಲೋಮೀಟರ್ ಐದು ರೂಪಾಯಿ ಲೆಕ್ಕ ಕೇಳಿದೀವಿ. ಅವರು ನಮ್ಗೆ ಇನ್ನೂ ಡಿಸೈಡ್ ಮಾಡಿಲ್ಲ. ನಾಲ್ಕು ರೂಪಾಯಿ ಕೊಡ್ತೇನೆ ಅಂತಾರೆ, ಕೆಲವು ನಾಲ್ಕು ರೂಪಾಯಿ ಹತ್ತು ಪೈಸೆ ಕೊಡ್ತೇನೆ ಅಂತಾರೆ, ನಾಲ್ಕು ರೂಪಾಯಿ ಕೊಡ್ತೇನೆ ಅಂತಾರೆ. ನಾವು ಹೊರಗಡೆ ಡಿಸೈಡ್ ಮಾಡುವ ಅನ್ನೋದ್ರ ಇಟ್ಕೊಂಡಿದ್ವಿ. ಬಟ್ ಅವರನ್ನ ನಮ್ಮ ಸ್ಥಳೀಯರನ್ನ ಮೂಲೆಗುಂಪನ್ನು ಮಾಡ್ತಾರೆ. ಲಾರಿ ಜಿಲ್ಲಾಧ್ಯಕ್ಷನಾಗಿ ನಾವು ಅವ್ರ ಹತ್ರ ಎಲ್ಲ ನನ್ನೊಟ್ಟಿಗೆ ಇರುವಂತಹ ನೂರೈವತ್ತು ಇನ್ನೂರು ಟ್ಯಾಂಕರ್ ಓನರ್ಗಳು ನಮ್ಮೊಟ್ಟಿಗಿದ್ದಾರೆ. ಅವರೆಲ್ಲ ಇವತ್ತು ಬೀದಿ ಪಾಲಾಗಿದ್ದಾರೆ, ಬ್ಯಾಂಕ್ ಲೋನ್ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಇವನ್ನೆಲ್ಲ ಅವರು ಮನವರಿಕೆ ಮಾಡಿದೆ ಜಿಲ್ಲಾಧಿಕಾರಿಗಳವರಿಗೆ ಮತ್ತೆ ನಮ್ಮ ಶಾಸಕರಿಗೆ ಮನವರಿಕೆ ಮಾಡಿದೆ, ಅವರಿಗೆ ಗೊತ್ತಾಗಿದೆ. ಈ ಮೊಲಾಸಸ್ ಅನ್ನುವಂಥದ್ದು ಬೆಳಗಾವಿ ಮತ್ತೆ ಮೈಸೂರು, ಮಂಗಳೂರು, ಬೆಂಗಳೂರು ಸಕ್ಕರೆ ಫ್ಯಾಕ್ಟರಿಗಳಿಂದ ಇಲ್ಲಿಗೆ ಬರ್ತದೆ. ಇಲ್ಲಿಂದ ಲೋಡ್ ಆಗಿ ಅದು ಹೊರಗಿನ ಕಂಟ್ರಿಗೆ ಹೋಗುತ್ತೆ, ಮಲೇಷಿಯಾಗೆ ಹೊರಗಡೆ ಹೋಗುತ್ತೆ. ಡಾಂಬರ್ಗಳು ಹೊರಗಡೆಯಿಂದ ಇಲ್ಲಿಂದ ಬಂದು ಇಲ್ಲಿಂದ ಬೆಂಗಳೂರು, ಹೈದರಾಬಾದ್, ಮದ್ರಾಸು, ತಮಿಳುನಾಡು ಹೀಗೆ ಹೋಗುತ್ತೆ. ಎಲ್ಲ ಅವರದೇ ಆದ ಸ್ವಂತ ವೆಹಿಕಲ್ಗಳನ್ನ ಇಟ್ಕೊಂಡಿದ್ದಾರೆ. ಈ ಮಲಾಸಸ್ಗೆ ಅವರದೇ ಆದ ಟ್ರಾನ್ಸ್ಪೋರ್ಟರ್ಗಳು, ಅವರದೇ ಆದಂಥ ವೆಹಿಕಲ್ಸ್ಗಳು, ಅವರದೇ ಆದಂಥ ಮಾಲು ಅವರು. ಹಾಗಂತೇಳಿ ಇಲ್ಲಿದ್ದ ಲೋಕಲ್ನವರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಅವರದೇ ವೆಹಿಕಲ್, ಅವರದೇ ಟ್ರಾನ್ಸ್ಪೋರ್ಟರ್ಸ್, ಅವರದೇ ಬಿಸ್ನೆಸ್ ಆದ್ರೆ ಲೋಕಲ್ನವರ ಒಂದೆರಡು ಟ್ಯಾಂಕರ್ಗಳಿದ್ದವ್ರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ನಾವು ಏನ್ ಕೇಳ್ತಾ ಇದೀವಿ, ಲೋಕಲ್ಗೆ ಮೊದಲು ಅವಕಾಶ ಕೊಡಿ, ಆದ್ಯತೆ ಕೊಡಿ, ಆಮೇಲೆ ನಿಮ್ ಗಾಡಿನ ಹೊಡಿರಿ ಅನ್ನುವಂಥ ಮಾತನ್ನು ಅವ್ರಿಗೆ ನಾವು ಕೇಳ್ತಾ ಇದ್ದೀವಿ.
Rajalakshmi Jewellers, Gold Jewellery nine one six B I S Hallmark, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and hundred percent, one gram and imitation jewellery.
Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.